ವಿದ್ಯಾರ್ಥಿಗಳಿಗೆ ಸಿಕ್ಕ ನ್ಯಾಯ, ವಾರ್ಡನ್ ಸಿಂಚನ ಸಂಕನಗೌಡರಿಗೆ ಬೇರೆ ಹಾಸ್ಟೆಲ್. ಹೌದು ವೀಕ್ಷಕರೇ, ಸುಂದರ ಭವಿಷ್ಯಕ್ಕಾಗಿ ಬಡ ಜನ ತಮ್ಮ ತಮ್ಮ ಮಕ್ಕಳನ್ನ ಸರ್ಕಾರಿ ಹಾಸ್ಟೆಲ್ಗಳಿಗೆ ಸೇರಿಸಿರ್ತಾರೆ. ಆದರೆ ಹಾಸ್ಟೆಲ್ನಲ್ಲಿ ವಾರ್ಡನ್ ಆಗಿ ವಿದ್ಯಾರ್ಥಿಗಳನ್ನ ಸರಿಯಾಗಿ ನೋಡಿಕೊಳ್ಳದೆ ವಿದ್ಯಾರ್ಥಿಗಳಿಂದಲೇ ಶೌಚಾಲಯ ಸ್ವಚ್ಛಗೊಳಿಸುವುದು ಹಾಗೂ ಅಡುಗೆ ಮಾಡಲು ಕೂಡ ವಿದ್ಯಾರ್ಥಿಗಳನ್ನೇ ಬಳಸಿಕೊಳ್ಳುವುದು ವಾರ್ಡಿನ ಸಿಂಚನ ಸಂಕನಗೌಡರ್. ಪ್ರತಿದಿನವೂ ಕಣ್ಣೀರು ಅನುಭವಿಸ್ತಾ ಇರುವ ವಿದ್ಯಾರ್ಥಿಗಳ ನೋವಿನ ಸಂಗತಿಗಳನ್ನ ನಿಮ್ಮ CHALUKYA TVಯಲ್ಲಿ ಪ್ರಸಾರ ಮಾಡಲಾಗಿದ್ದು, ಸುದ್ದಿಯನ್ನ ಕಂಡ ತಕ್ಷಣ ವಿದ್ಯಾರ್ಥಿಗಳ ಹಿತದೃಷ್ಟಿಗಾಗಿ ಸಮಾಜ ಕಲ್ಯಾಣ ಇಲಾಖೆ ಬೆಳಗಾವಿಯ ಜಂಟಿ ನಿರ್ದೇಶಕರು ಆದ ಶ್ರೀ ರಾಮನಗೌಡ ಕನ್ನೊಳ್ಳಿ ಅವರು ಮೆಟ್ರಿಕ್ ಪೂರ್ವ ವಸತಿ ನಿಲಯ ವಣ್ಣೂರ ನಿಲಯ ಪಾಲಕರ ಮೇಲೆ ಕ್ರಮ ತೆಗೆದುಕೊಂಡಿದ್ದಾರೆಂದು ತಿಳಿದು ಬಂದಿದೆ. ಇನ್ನಾದ್ರೂ ವಣ್ಣೂರ ಹಾಸ್ಟೆಲ್ ವಿದ್ಯಾರ್ಥಿಗಳ ಜೀವನ ಖುಷಿ ಖುಷಿಯಾಗಿ ಇರುತ್ತಾ ಎಂದು ಕಾದು ನೋಡಬೇಕಾಗಿದೆ.
ಟಾಯ್ಲೆಟ್ ಯಾರು ತೊಳಿತಾರ?
ಯಾರು ಬೇಕಾದ್ರೆ ಬರ್ರಿ, ಅವ್ರ ಹುಡುಗರ ಕಡೆ.
ಸಣ್ಣ ಹುಡುಗರು ತೊಳ್ಯಾಕ ನೀವೇ ತೊಳೆದು?
ಹಾಂ ಹಾಂ.
ಅವ್ರು ಯಾರು ತೊಳೆದ್ರು ಟೀಚರ್ಗಳು ಹೇಳ್ತಾರೋ ತೊಳಿ ಅಂತೇಳಿ?
ಏ ಇಲ್ರಿ, ಯಾರು
ಇಲ್ಲಿ ವಾರ್ಡನ್ಗಳು ಅದಾರ, ಅವ್ರು ಹೇಳ್ತಾರೆ.
ಅವ್ರಲ್ರಿ, ಅಡುಗೆ ಮಾಡೋದು
ಯಾವ್ದು ಆ ಬ್ರಷ್ಲೆ ತೊಳಿತೀರಿ?
ಇದ್ರಲ್ಲೇ ತೊಳ್ಯಾಕ.
ಕುಡಿಯಾಕ ನೀರು ಎಲ್ಲಿ ಹೋಕ್ಕಿರಿ?
ಕುಡಿಯಾಕ ನೀವು ಒಮ್ಮೆ ಬಂದಂದ್ರೆ ಬಂದ್ರು, ಬರ್ಲಿಕ್ಕೆ ಫಿಲ್ಟರ್ ನೀರು ಬಂದೈತ್ರಿ ಈಗ ಹದಿನೈದು ದಿನ.
ಇಲ್ಲಿ ಫಿಲ್ಟ್ರ್ ಇಲ್ಲ, ಫಿಲ್ಟ್ರ್ ಇಲ್ಲ ಇಲ್ಲಿ. ಮತ್ತು ನೀರು ಯಾರು ತರ್ತೀರಿ?
ತೊಳೆದ ಒಮ್ಮೆ ತೊಳೆದಿಲ್ಲ, ಒಮ್ಮೆ ತೊಳೆದಿಲ್ಲ.
ನೀರು ರೀ ಯಾರನ್ನಾರ ಇನ್ನಿನ್ ಒಬ್ಬರನ್ನ ಕಳ್ಸಿದ್ರ ಅವ್ರು ಅಲ್ಲಿ ಹೋಗೋದಾರ ಬೇದಾರ ನೀರು ನಾವು ಯಾರ.
ಇವ ಇಲ್ಲದ ನೋಡ್ರಿ ನಿಂತ
ಹಾಂ, ಈ ನಾನು ನೀನು ನೀರು ಹಾಂ, ಇವ್ ನೀರು ತಂದ ತಂದಿಲ್ಲ, ಕರೆಕ್ಟ್ ಬಾರಿ ತಂದೆಯವ್ರು ಅಲ್ಲೇ ಮಾತಾಡೋದು.
ಇವ ನೀರು ತಂದನು? ಎಲ್ಲಿ?
ಏನಂದ್ರೆ ನಿಮ್ಗೆ ತರಕ.
ಏನಂದ್ರ ಅವ್ರು ಅಲ್ಲಿ ವಿಡಿಯೋ ಮಾಡತ್ತರು ಹೇಳ. ನೀನು ನೀರು ತರಕ್ಕೆ ಹೋಗಿದ್ದಿಲ್ಲ? ನೀನು ಹೋಗಿದ್ದಿಲ್ಲ?
ರಾತ್ರಿ ಹೋಗಿದ್ದಿಲ್ಲ
ಈ ಬೆಳಗ್ಗೆ ಹೋಗಿದ್ದಿಲ್ಲ ನೀನು ನೀರು ತರಕ?